Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಮಧ್ಯಾಹ್ನದ ಊಟಕ್ಕೆ ನಾನು ಬಿಸಿಬೇಳೆ ಬಾತು ಹಾಗೆ ಅಲಸಂದೆ ಕಾಳಿನ ವಡೆ ಮಾಡ್ತಾ ಇದ್ದೀನಿ. ಅಲಸಂದೆ ಕಾಳೆಲ್ಲ ನೆನೆಸಿದ್ದೀನಿ ಆಲ್ರೆಡಿ, ಸ್ವಲ್ಪ ಹೊತ್ತು ನೆನೀಲಿ ಅಂತ. ಜೊತೆಗೆ ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಮತ್ತು ತರಕಾರಿ ಎಲ್ಲ ಕುಗ್ಸಿಟ್ಕೊಂಡಿದ್ದೀನಿ. ಜೊತೆಗೆ ಗೋಧಿ ನುಚ್ಚನ್ನು ನಾನು ಬೇಯಲಿಕ್ಕೆ ಹಾಕಿದ್ದೀನಿ. ಸೊ ಇದೊಂಥರ ಟೇಸ್ಟ್ ನಂಗೆ ಸಖತ್ ಇಷ್ಟ. ರೈಸಲ್ಲಿ ಮಾಡೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಯೂಶ್ವಲ್ ಜಾಸ್ತಿ ನಮ್ಮ ಮನೇಲಿ ಮಾಡೋದು ಗೋಧಿ ನುಚ್ಚಿಂದ. ಇತ್ತೀಚೆಗೆ ಅಂತೂ ರೈಸಲ್ಲಿ ಮಾಡೋದನ್ನ ಬಿಟ್ಟೇ ಬಿಟ್ಟಿದ್ದೀನಿ. ಈ ಟೇಸ್ಟ್ ನಮಗೆ ತುಂಬ ಇಷ್ಟ ಆಗಕ್ಕೆ ಶುರು ಮಾಡಿದ್ಮೇಲೆ. ಹಾಗೆ ಜೊತೆಗೆ ನಾನು ಹೇಳಿದಾಗೆ ಅಲಸಂದೆ ಕಾಳಿನ ವಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ, ನೋಡ್ತಾ ಇರ್ಬೋದು ಕಾಳೆಲ್ಲ ನೆನೆಸಿಟ್ಟಿದ್ದೀನಿ. ಸೊ ಅದಕ್ಕೆ ಅಂದ್ಬಿಟ್ಟು ವಡೆಗೆ ಈ ಮಸಾಲೆ ವಡೆಗೆ ಸಬ್ಬಸಿಗೆ ಸೊಪ್ಪು ಇಲ್ಲ ಅಂತಂದರೆ ಅದು ಟೇಸ್ಟೇ ಚೆನ್ನಾಗಿಲ್ಲ. ಸೊ ಆ ಟೇಸ್ಟ್ ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ ಸಬ್ಸಿಗೆ ಸೊಪ್ಪು ಹಾಕಿಲ್ಲ ಅಂತ ಅಂದರೆ. ಇದನ್ನ ಸಬ್ಬಸಿಗೆ ಅಂದರೆ ನಾವು ಸಬ್ಸಿಗೆ, ಅದು ಹೆಂಗಾಗ್ಬಿಟ್ಟಿದೆ ಅಂದರೆ ಆಗ್ಲಿಂದಾನು ಸಬ್ಸಿಗೆ ಸೊಪ್ಪು ಅಂತ ಹಂಗೆ ಸಬ್ಬಕ್ಕಿ ಸೊಪ್ಪು ಅಂತ ಕರೀತಾರೆ. ಸೊ ಇವಾಗ ಅದು ಮತ್ತು ಕೊತ್ತಂಬರಿ ಸೊಪ್ಪು ಜೊತೆಗೆ ಕರಿಬೇವು ಇದಿಷ್ಟು ಸೊಪ್ಪುಗಳನ್ನ ಹಾಕಿ ಈರುಳ್ಳಿ ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಿ ಹಾಕ್ಬಿಟ್ಟು ಮಾಡಬೇಕು. ಈಗ ನೋಡ್ತಾ ಇರ್ಬೋದು ಗೋಧಿ ನುಚ್ಚು ರೆಡಿ ಆಗಿದೆ, ಅಂದರೆ ಬೆಂದಿದೆ. ನಾನು ಇದನ್ನ ಜಾಲರಿಯಲ್ಲಿ ಸೋರ್ ಹಾಕ್ಬಿಡ್ತೀನಿ. ಈಗ ಈ ಕಾಳು ನೆನೆಸಿದ್ದೀನಿ, ಅಂದರೆ ಅಲಸಂದೆ ಕಾಳ್ದು ಒಡೆದಿದ್ದಾರಲ್ವ ಕಾಳು, ಅದರದ್ದು ಸಿಪ್ಪೆಗಳಿದೆ. ಇದನ್ನು ನೀಟಾಗಿ ತೊಳೆದ್ಬಿಟ್ಟು, ಇನ್ನೂ ಒಂದೊಂದು ಸಿಪ್ಪೆ ತೇಲ್ತಾ ಇದೆ ನೋಡಿ, ಇದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ರುಬ್ಕೋಬೇಕು. ಹಾಗೆ ಫ್ರೆಂಡ್ಸ್, ಕಾಳು ರುಬ್ಬಿದಾಗಿದೆ. ಜೊತೆಗೆ ಈರುಳ್ಳಿ ಎಲ್ಲ ಈ ಆನಿಯನ್ ಚಾಪ್ನರ್ ಏನಿದೆ ಅದರಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಪೀಸ್ ಮಾಡಿ ಹಾಕಿಬಿಟ್ಟು ಅದು ಥ್ರೆಡ್ ಕೊಟ್ಟಿರ್ತಾರೆ, ನಾವು ಅದನ್ನು ಎಳೆದ್ರೆ ಫ್ರೆಂಡ್ಸ್ ತುಂಬ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ಟಾಗುತ್ತೆ. ವಡೆಗೆ ತುಂಬಾ ಚೆನ್ನಾಗಿರುತ್ತೆ ಇದನ್ನು ವಡೆ ಎಲ್ಲ ಮಾಡಿದಾಗ ಇದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ. ಹಾಗೆ ಫ್ರೆಂಡ್ಸ್, ನಾನು ಅಗ್ಯಾರೋಯಿಂದ ಎಗ್ ಬಾಯ್ಲರನ್ನು ತರಿಸಿದ್ದೀನಿ. ಈ ಒಂದು ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಹಾಗೆ ಇದರಲ್ಲಿ ಒಂದು ನಮಗೆ ಎಗ್ ಆಮ್ಲೆಟ್ ಕೂಡ ಮಾಡ್ಕೊಳ್ಳೋದಕ್ಕೆ ಪೌಚ್ ಕೂಡ ಕೊಟ್ಟಿದ್ದಾರೆ. ನಾಲ್ಕು ಪೌಚ್ ಇದೆ, ನೋಡ್ತಾ ಇರ್ಬೋದು ಈ ಒಂದು ಟ್ರೇನಲ್ಲಿ. ಜೊತೆಗೆ ಮೆಷರ್ಮೆಂಟ್ ಕಪ್ ಇದೆ. ಹಾಗೆ ಎಂಟು ಮೊಟ್ಟೆನ ಬೇಯಿಸ್ಕೊಳ್ಳುವಂಥ ಟ್ರೇ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮೊದಲಿಗೆ ನಾನು ಇದಕ್ಕೆ ಮೆಷರ್ಮೆಂಟಲ್ಲಿ ಸ್ಟೀಮ್ಗೆ ಎಷ್ಟು ಎಮ್ ಎಲ್ ನೀರು ಹಾಕ್ಬೇಕಂತ ಅದರಲ್ಲೇ ಇರುತ್ತೆ, ಅದನ್ನು ಹಾಕಿ ಅದ್ರ ಮೇಲೆ ಟ್ರೇ ಇಟ್ಟು ಮೊಟ್ಟೆನ ಇಟ್ಟು ಮುಚ್ಚುತ್ತಾ ಇದ್ದೀನಿ ಲಿಡ್ಡನ್ನು. ಸೊ ಇವಾಗ ನಾನು ಎಗ್ನ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಗ್ ಬಾಯ್ಲ್ಡ್ ಆಗ್ತಾ ಇದೆ. ಸೊ ಎಗ್ ತುಂಬಾ ಚೆನ್ನಾಗಿ ಬಾಯ್ಲ್ಡ್ ಆಯಿತು. ನಾನು ಎಗ್ನ ಬಾಯ್ಲ್ ಮಾಡ್ಕೊಂಡಿದ್ದ ನಂತರ ಅದರಲ್ಲಿ ಆಮ್ಲೆಟ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಆಮ್ಲೆಟ್ ಕೂಡ ನಾನು ಸ್ಟೀಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಾಯಿತು. ಈ ಒಂದು ಪ್ರಾಡಕ್ಟ್ ತುಂಬಾ ಸಖತ್ತಾಗಿದೆ ಫ್ರೆಂಡ್ಸ್. ಈ ಒಂದು ಪ್ರಾಡಕ್ಟ್ ನೀವು ಕೂಡ ಬೈ ಮಾಡಬೇಕು ಅಂತ ಅಂದರೆ ನೀವು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅಗ್ಯಾರೋದು ಲಿಂಕನ್ನ ಹಾಕಿರ್ತೀನಿ. ಸೊ ಆ ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ವಿಸಿಟ್ ಮಾಡಿ ನೀವು ಕೂಡ ಈ ಒಂದು ಪ್ರಾಡಕ್ಟನ್ನು ಬೈ ಮಾಡ್ಬೋದು. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ಇದನ್ನು ಹೇಗೆ ವಾಶ್ ಮಾಡಬೇಕು ಅಂತ ಕೂಡ ತೋರಿಸ್ತಾ ಇದ್ದೀನಿ. ಏನಕ್ಕಂತ ಹೇಳಿದ್ರೆ ನಾವು ಪೌಚು ಅದನ್ನೆಲ್ಲ ಬಂದು ನಾವು ವಾಟರಲ್ಲಿ ವಾಶ್ ಮಾಡ್ಕೋಬೇಕು. ಬಟ್ ಎಲೆಕ್ಟ್ರಾನಿಕ್ದು ಏನು ಎಗ್ ಬಾಯ್ಲರ್ ಇದೆ ಮೇಯ್ನು ಸ್ಟೀಲ್ದು ಏನು ಕೊಟ್ಟಿದ್ದಾರೆ, ಅದು ಒಂದು ಪಾಟ್ನ ನಾವು ಡ್ರೈ ಕ್ಲಾತಲ್ಲಿ ವಾಶ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಅದು ಒಂದನ್ನು ಡ್ರೈ ಕ್ಲಾತಲ್ಲಿ ವಾಶ್ ಮಾಡಿಕೊಂಡೆ, ಇನ್ನೆಲ್ಲವನ್ನು ನಾನು ಸೋಪಲ್ಲಿ ವಾಶ್ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಅದು ಬಟ್ಟೆ ಎಲ್ಲ ಚಿಂಟುಗೆ ಮಿಂತ್ರಾದಲ್ಲಿ ಬುಕ್ ಮಾಡಿದೆ. ಸೊ ಅದೇನಾಗಿದೆ ಬಂತು, ಅದು ಅವ್ರು ಬಂದಾಗ ಅವಳು ಪ್ಯಾಂಟೆಲ್ಲ ಹಿಡಿದು ನೋಡ್ತಾ ಇದ್ದೆ. ನನಗೆ ಸ್ವಲ್ಪ ಯಾಕೋ ಅವಳಿಗೆ ದೊಡ್ಡದಾಗುತ್ತೆ ಅಂತ ಅನ್ನಿಸ್ತಾ ಇತ್ತು. ಅವಳು ಮಲ್ಕೊಬಿಟ್ಟಿದ್ಲು, ಅದು ಸೈಜ್ ಎಲ್ಲ ನೋಡೋಣ ಅಂತಂದರೆ. ಆಮೇಲೆ ಎಚ್ಚರ ಮಾಡಿದೆ ಅವಳಿಗೆ. ಆಮೇಲೆ ಎದ್ದ ಮೇಲೆ ಅವಳು ಎಲ್ಲ ಸೈಜ್ ನೋಡಿದ್ಲು. ಬಟ್ ಮಿಂತ್ರಾ ಕ್ವಾಲಿಟಿ ಅಂತೂ ಮಸ್ತ್ ಇದೆ ಫ್ರೆಂಡ್ಸ್. ಹೆಂಗಿದೆ ಚಿಂಟು ಕ್ವಾಲಿಟಿ?
ಹ್ಮ್ ಚೆನ್ನಾಗಿದೆ. ನಾನು ಆಕ್ಚುಲಿ ಬ್ಯಾಗಿ ಜೀನ್ಸ್ ಬುಕ್ ಮಾಡಿದ್ದು, ನನಗೆ ಬ್ಯಾಗಿ ಜೀನ್ಸ್ ಇಷ್ಟ.
ಜೋರಾಗಿ ಮಾತಾಡು, ಕೇಳಿಸಲ್ಲ ಮೈಕಿಲ್ಲ.
ನಾನು ಆಕ್ಚುಲಿ ಬ್ಯಾಗಿ ಜೀನ್ಸ್ ಬುಕ್ ಮಾಡಿದ್ದು, ನನಗೆ ಬ್ಯಾಗಿ ಜೀನ್ಸ್ ಇಷ್ಟ ಅಂತ. ಸೈಜ್ ಸ್ವಲ್ಪ ವೇರಿಯೇಷನ್ ಆಗಿದೆ. ಕ್ಲೋತ್ಸ್ ಎಲ್ಲ ಎಕ್ಸ್ಪೆಕ್ಟೆಡ್ ಅಮೌಂಟ್ಗೆ ಇನ್ನೂ ಚೆನ್ನಾಗಿ ಕ್ವಾಲಿಟಿ ಆಗಿ ಸಿಕ್ಕಿದೆ. ಸೊ ಈಗ ಎಕ್ಸ್ಚೇಂಜ್
ಅಂದ್ರೆ ಆಫರ್ ಇರುತ್ತೆ ಮಿಂತ್ರದಲ್ಲಿ, ಅದು ನೋಡಿ ನಾನು ಬುಕ್ ಮಾಡಿದ್ದೆ ಫ್ರೆಂಡ್ಸ್.
ತೋರಿಸು.
ತುಂಬ ಚೆನ್ನಾಗಿದೆ. ಇದು ಬಂದು pant just five hundred something. ಅದರಲ್ಲಿ ಟ್ಯಾಗ್ ಪ್ರೈಸ್ ಬಂದು two thousand one ninety nine ಇದೆ. ತುಂಬ ಚೆನ್ನಾಗಿದೆ. ನನಗಂತೂ ಕಂಪ್ನಿ ಯಾವುದು ಗ್ಲಿಟ್ಸ್ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಪ್ಯಾಂಟ್ ಸಖತ್ ಇಷ್ಟ ಆಯಿತು. ಅವಳಿಗೂ ಸಖತ್ ಇಷ್ಟ ಆಗ್ಬಿಡ್ತು. ಅದಕ್ಕೆ ಅವಳು ಮಮ್ಮಿ ಇದ್ರಲ್ಲೇನೆ ಸೈಜ್ ಚೇಂಜ್ ಮಾಡಿ ಅಂತ ಹೇಳಿದ್ರು.
ಅದು ಯಾವ ಕಲರ್ ಹೇಳು ಮಮ್ಮಿ, ಅವರು ತಗೊಂಡ್ರೆ ತಗೋತಾರೆ.
ಇದು ಯಾವ ಕಲರ್ ಇದು? ಗ್ರೇ ಡಾರ್ಕ್ ಅಲ್ವಾ?
ಗ್ರೇ ಎಲ್ಲ ಇರೋ ಹೇಳ್ತೀನಿ.
ಯಾವುದಾದ್ರು ಕಲರ್ ಟ್ಯಾಗಲ್ಲಿ ಇದೆ,
ಬ್ಲ್ಯಾಕ್ ಅಂತ ಇದೆ, ಒಂಥರ grey mix black.
Grey mix black ಆ ಥರ ಬರುತ್ತೆ. ಬ್ಲ್ಯಾಕ್ ಅಂತ ಕೊಟ್ಟಿದ್ದಾರೆ ಇದರಲ್ಲಿ ಟ್ಯಾಗಲ್ಲಿ. ಬಟ್ ಫ್ರೆಂಡ್ಸ್, ಕ್ವಾಲಿಟಿ ವೈಸ್ ಅಂತೂ ಸೂಪರ್. ಅಂದ್ರೆ ಆಫರ್ ಇರೋದು ನೋಡ್ಬೇಕಿಲ್ಲ ಅಂದ್ರೆ ಜಾಸ್ತಿ ಇರುತ್ತೆ, ಒಂದೂವರೆ ಸಾವಿರ ಎರಡು ಸಾವಿರ. ಇದು ಬಂದು ಇಂಡಿಗೋನು ಚೆನ್ನಾಗಿದೆ. ಬಟ್ ಇವಳಿಗೆ ಅದ್ರ ಇದರಲ್ಲಿ
ಇದು ಸ್ವಲ್ಪ ಟೋರ್ ಜೀನ್ಸ್ ಟೈಪ್ ಬಂದಿದೆ, ಬಟ್ ಎಲ್ಲೂ ಟೋರ್ ಆಗಿಲ್ಲ. ಕೈಂಡ್ ಆಫ್
ಇದ್ರಲ್ಲಿ ಅವಳಿಗೆ ಆಕ್ಚುಲಿ ನೋಡಿದಾಗ ಪಿಕ್ಚರ್ ಅಲ್ಲಿ ಇಷ್ಟ ಆಗಿತ್ತು ಇದು ಡಿಸೈನು. ಬಟ್ ಇವಾಗ ಅವಳು ಡೈರೆಕ್ಟ್ ಆಗಿ ನೋಡಿದಾಗ ಕ್ಲಾತ್ ವೈಸ್ ಅಂತೂ ಮಸ್ತ್ ಆಗಿದೆ ಫ್ರೆಂಡ್ಸ್, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ.
Size variation.
But size variation ಅಂತ ಅಂದ್ಬಿಟ್ಟು ನಾನು ಇದನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ, ಬೇರೆ ಬುಕ್ ಮಾಡ್ಕೊಳ್ಳೋಣ ಅಂತ. ಅದು ಎಕ್ಸ್ಚೇಂಜ್ ಮಾಡ್ತಿದ್ದೀನಿ ಇನ್ನೊಂದನ್ನ. ಇದು ಬಂದು ಸೇಮ್ ಪೀಸನ್ನೇ ನಾನು ಎಕ್ಸ್ಚೇಂಜ್ ಮಾಡಿದ್ದೀನಿ, ಇವಾಗ ಹಾಕಿದ್ದೀನಿ. ಅವ್ರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕು. ಅದು ಫೋಲ್ಡಿಂಗ್ ಎಲ್ಲ ನೀಟಾಗಿರ್ಬೇಕು, ಯಾವುದೇ ರೀತಿ ಟ್ಯಾಗ್ ಎಲ್ಲ ತೆಗಿಬಾರ್ದು, ಅವಾಗ ಎಕ್ಸ್ಚೇಂಜ್ ಇರುತ್ತೆ.
ಲೆಗ್ಗಿನ್ಸು ಅಷ್ಟೇ ಕಡಿಮೆ ಎಲ್ಲ ಚೆನ್ನಾಗಿ ಸಿಕ್ಕಿದೆ.
ಲೆಗಿನ್ಸ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ತುಂಬ. ಆ್ಯಂಕಲ್ ಲೆಂತು ಲೆಗಿನ್ ಬುಕ್ ಮಾಡಿದ್ದು. ಹಾಗೆ ಫ್ರೆಂಡ್ಸ್, ಇದಷ್ಟೇ ಅಲ್ಲದೆ ನಾನು ಕೂಡ ಆಜಿಯೋದಲ್ಲಿ ಎರಡು ಕಾರ್ಡ್ ಸೆಟ್ ಬುಕ್ ಮಾಡಿದೆ. ಬಟ್ ಅದು ಕೂಡ ನನಗೆ ಸೈಜ್ ವೇರಿಯೇಷನ್ ಆಗಿ ಇನ್ನೊಂದಲ್ಲಿ ಚಿಂಟು ಅಲ್ಲೇ ಇಟ್ಟು ಬಂದ.
ಇಲ್ಲಿ ಇದ್ರೊಳಗಡೆ
ಹ್ಮ್ ಅದ್ರೊಳಗಡೆ ಇದೆಯಾ?
ಹ್ಮ್
ಇದು ಸೈಜ್ ವೇರಿಯೇಷನ್ ಆಗ್ತಿದೆ. ಅಂದ್ರೆ ಕೆಲವೊಂದು ಬ್ರ್ಯಾಂಡ್ದು ಕೆಲವೊಂದು ಸೈಜ್ ವೇರಿಯೇಷನ್ ಇರುತ್ತೆ. ಸೊ ನಾನು ಈ ಕಾರ್ಡ್ ಸೆಟ್ನ ಬುಕ್ ಮಾಡಿದ್ದೆ. ನಂಗೆ ಈ ಕಾರ್ಡ್ ಸೆಟ್ ಸಖತ್ ಇಷ್ಟ ಆಗಿತ್ತು, ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ ಅಂತ. ಬಟ್ ಏನು ಮಾಡೋದು, ಇದನ್ನು ನಾನು ಇವಾಗ ಎಕ್ಸ್ಚೇಂಜ್ಗೆ ಹಾಕ್ತಾ ಇದ್ದೀನಿ. ರಿಟರ್ನ್ ಹಾಕಿದ್ರೆ ನಮಗೆ ಅಮೌಂಟ್ ರೀಫಂಡ್ ಆಗುತ್ತೆ, ಇಲ್ಲ ಎಕ್ಸ್ಚೇಂಜ್ ಮಾಡಿದ್ರೆ ಬೇರೆ ನಾವು ಬುಕ್ ಮಾಡ್ಕೊಳ್ಬೋದು. ಚಿಂಟು, ಇದ್ರ ಟ್ಯಾಗ್ ಇದ್ವಲ್ಲ, ಇದ್ರಲ್ಲಿ ಕೊಟ್ಟಿರ್ಲಿಲ್ವಾ ಟ್ಯಾಗ್ನ?
ಇಲ್ಲ, ಟ್ಯಾಗ್ ಏನು ಕೊಟ್ಟಿಲ್ಲ.
ಯಾಕಂದ್ರೆ ನಾನು ಯಾವುದು ಟ್ಯಾಗ್ ರಿಮೂವ್ ಮಾಡಲ್ಲ. ಇದು ಹಾಗೆ ಇದೆ. ಹಾಗೆ ಇದೊಂದು, ಇದು ಅಷ್ಟೇ ಫ್ರೆಂಡ್ಸ್, ಇದು ಕಾರ್ಡ್ ಸೆಟ್ ಸೈಜ್ ಇಶ್ಯೂ ನನಗೆ ಯಾವಾಗಲೂ ಕರೆಕ್ಟಾಗಿ ಆಗಿರ್ತಾ ಇತ್ತು. ಈ ಸಲನೇ ಏನಕ್ಕೋ ಅಂದರೆ ಕೆಲವೊಂದು ಬ್ರ್ಯಾಂಡ್ ಮೇಲೆ ಚೇಂಜ್ ಆಗುತ್ತೆ ಸೈಜ್ ಅಂತ ಹೇಳ್ಬಿಟ್ಟು ಇವಾಗ ನಾನು ಇದನ್ನ ರಿಟರ್ನ್ಗೆ ಹಾಕಿದ್ದೀನಿ. ಚಿಂಟುದು ಮಿಂತ್ರಾದಲ್ಲಿ ಇನ್ನ ಎರಡು ಬುಕ್ ಮಾಡಿದ್ದೀನಿ ಅವಳಿಗೆ ಚೂಡಿದಾರ್, ತುಂಬಾ ಚೆನ್ನಾಗಿದೆ ಕುರ್ತಾಸ್ ಅಂತ. ಅದು ಅದು ಬಂದ್ಮೇಲೆ ನಾನು ತೋರಿಸ್ತೀನಿ. ಇದು ಕಾರ್ಡ್ ಸೆಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಬಟ್ ಏನಂದ್ರೆ ನಂಗೆ ಸೈಜ್ ಇಶ್ಯೂ ಆಗ್ತಿದೆ. ಸೊ ನಾನು ಅದನ್ನ ರಿಟರ್ನ್ ಮಾಡಿ ಬೇರೆ ಏನಾದರೂ ಬುಕ್ ಮಾಡೋಣ, ಬೇರೆ ಡ್ರೆಸ್ನ ಅಂತ ಅನ್ಕೊಳ್ತಾ ಇದ್ದೀನಿ. ನಿಂದು ಇನ್ನ ಎರಡು ಬರ್ಬೇಕಲ್ವಾ?
ಹ್ಮ್
ಮಿಂತ್ರಾ ಮತ್ತೆ ಇದು ಬ್ರ್ಯಾಂಡ್ಗಳು ಚೆನ್ನಾಗಿದೆ ಫ್ರೆಂಡ್ಸ್, ಕಡಿಮೆ ದುಡ್ಡಿಗೆ. ಮುಂಚೆ ಎಲ್ಲ ಸ್ವಲ್ಪ ಮಿಂತ್ರಾದಲ್ಲಿ ಬೈ ಮಾಡ್ಬೇಕಂದ್ರೆ ಅಯ್ಯೋ ಕಾಸ್ಟ್ಲಿ ಆಗುತ್ತೆ ಅಂತ ಅನ್ಕೊಳ್ತಾ ಇದ್ವಿ, ಬಟ್ ಇವಾಗ ಹಂಗಿಲ್ಲ. ಏನಂದ್ರೆ ಆಫರ್ಗಳು ಇರ್ತಾ ಇರುತ್ತೆ. ಮತ್ತೆ ಲೈಕ್ ಮಾಡಿ ಬಿಟ್ರೆ ನಾವು ಅದನ್ನ ತೋರ್ಸ್ಬೇಕಿತ್ತು ಸ್ಕ್ರೀನ್ ಶೇರ್ ಅಲ್ಲಿ ಚಿಂಟು. ನಾವು
ಆಮೇಲೆ ತೋರಿಸು.
ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾನು ಅದು ಹೇಗೆ ನಾವು ಲೈಕ್ ಮಾಡಿ ಇಟ್ಕೊಂಡ್ರೆ ಆಫರ್ ಇದ್ದಾಗ ನಮಗೆ ಗೊತ್ತಾಗುತ್ತೆ, ಅದು ನೋಟಿಫಿಕೇಶನ್ ಬರುತ್ತೆ ನಮಗೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಾಧ್ಯ ಆದ್ರೆ ಮಿಂತ್ರಾ ಬಗ್ಗೆ ಮತ್ತೆ ಅಜಿಯೋದು ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಎಕ್ಸ್ಚೇಂಜ್ ಕೂಡ ತುಂಬಾ ಈಸಿ ಆಗಿರುತ್ತೆ ಇದರಲ್ಲಿ. ಕ್ವಾಲಿಟಿ ವೈಸ್ ಅಷ್ಟೇ, ಬಟ್ಟೆ ಅಂತೂ ಮಾತಾಡೋ ಹಂಗೆ ಇಲ್ಲ. ಆಕ್ಚುಲಿ ಇದಂದ್ರೆ ಇದು ನಾನು ವೇರ್ ಮಾಡಿರೋದು ಕೂಡ ಅಜಿಯೋದಲ್ಲಿ ಬೈ ಮಾಡಿದ್ದು, ತುಂಬಾ ದಿನನೇ ಆಯ್ತು, ಒಂದು ತ್ರೀ ಇಯರ್ಸ್ ಆ ಥರನೇ. ಎರಡು ಬ್ರ್ಯಾಂಡ್ ಚೆನ್ನಾಗಿದೆ ಫ್ರೆಂಡ್ಸ್, ನಾವು ಈಸಿಯಾಗಿ ಬೈ ಮಾಡೋದಕ್ಕೆ ಮತ್ತೆ ಏನಾದರೂ ರಿಟರ್ನ್ ಎಕ್ಸ್ಚೇಂಜ್ ಆ ಥರ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.